ಜಮಖಂಡಿ ನಗರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನ ಕಾಂಗ್ರೆಸ್ ತೆಕ್ಕೆಗೆ ಅಧ್ಯಕ್ಷರಾಗಿ ಪರಮಾನಂದ ಗವರೋಜಿ ಆಯ್ಕೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಪರಮಾನಂದ ಗವರೋಜಿ ಮತ್ತು ಕಾಂಗ್ರೆಸ್ ಪಕ್ಷದ ಉಪಾಧ್ಯಕ್ಷರಾಗಿ ರೇಖಾ ಕಾಂಬಳೆ ಅವರು ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿ ಶ್ವೇತಾ ಬಿಡಿಕರ್ ಅವರು ಮಾಹಿತಿಯನ್ನು ನೀಡಿದ್ದಾರೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗೆ ಅವಕಾಶ ಕೊಡದಂತೆ ಬಿಗಿ ಬಂದೋಬಸ್ತ್ ನೀಡಿದ ಸಿಪಿಐ ಮಲ್ಲಪ್ಪ ಮಡ್ಡಿ ಅವರ ನೇತೃತ್ವದಲ್ಲಿ ಶಾಂತಿಯುತವಾಗಿ ಚುನಾವಣೆಯನ್ನು ನಡೆಸಿದರು ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಂದ ನಗರದಲ್ಲಿ ಪಟಾಕಿ ಸಿಡಿಸಿ ಗುಲಾಲ್ ಎರಚಿ ಸಿಹಿ ತಿನ್ನಿಸುವ ಮುಖಾಂತರ ಸಂಭ್ರಮಿಸಿ ವಿಜಯೋತ್ಸವ ಆಚರಿಸಿದರು ಪ್ರವೀಣ್ ಸಿದ್ಧಾರ್ಥ್ ನ್ಯೂಸ್ ಫೋರ್ ಇಂಟು ಸೆವೆನ್ ಇದು ಬಡವರ ಧ್ವನಿ ಜಮಖಂಡಿ મલગ સષલા મ૨ા�ચરમાહ મઉ માર ખા�મ માબ મણા�લાલાાલાહા�લાલે઺ં? મઇમાલા઺�ાલ માલાલ Hãy subscribe cho kênh Ghiền Mì Gõ Để không ಇಪ್ಪತ್ತಿನ ದಿವಸ ಜಂಖಂಡಿ ನಗರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಪರಮಾನಂದ್ ಗೊರೋಜಿ ಅವರಿಗೂ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಲೆಕ್ಕಾ ಕಾಂಬಳೆ ಅವರಿಗೆ ನಾನು ವೈಯಕ್ತಿಕವಾಗಿ ಮತ್ತು ಪಕ್ಷದ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಈ ಸಂದರ್ಭದಲ್ಲಿ ಅವರನ್ನು ಆಯ್ಕೆ ಮಾಡಿ ಸಹಕಾರ ನಗರಸಭೆಯ ಎಲ್ಲ ಗೌರವಾನ್ವಿತ ಸದಸ್ಯರು ನಮ್ಮ ಪಕ್ಷದ ಸದಸ್ಯರಾಗಿರ್ಬೋದು ಮತ್ತು ಪಕ್ಷೇತರರಾಗಿರ್ತಕ್ಕಂಥ ಪೈಲ್ವಾನ್ರು ಮತ್ತು ಪ್ರವೀಣ್ ನಾವಂದರ್ ಅವರು ಕೂಡ ನಮಗೆ ಬೆಂಬಲವನ್ನು ಸೂಚಿಸಿ ಇವತ್ತು ಇಪ್ಪತ್ನಾಲ್ಕು ಮತಗಳನ್ನು ಪಡೆದುಕೊಂಡು ನಗರಸಭೆ ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಇವತ್ತು ಆಯ್ಕೆಯಾಗಿದ್ದಾರೆ ಮುಂದಿನ ದಿನಮಾನಗಳಲ್ಲಿ ನಗರಸಭೆ ವತಿಯಿಂದ ಜಮಖಂಡಿಯನ್ನು ಅಭಿವೃದ್ಧಿ ಮಾಡುವಂಥ ಒಂದು ಕಾರ್ಯ ಇವರಿಂದ ಆಗಲಿ ಅಂತ ಹೇಳಿ ನಾನು ಆಶಿಸ್ತೇನೆ ಅವರಿಗೆ ಸರ್ಕಾರದಿಂದ ಆಗಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯಗಳು ನಮ್ಮಿಂದ ಏನು ಸಹಕಾರ ಬೇಕಾಗ್ತದೆ ಆ ಎಲ್ಲ ನಿಟ್ಟಿನಲ್ಲಿ ನಾವು ಕೂಡ ಸಹಕಾರ ಕೊಡಲಿಕ್ಕೆ ಸಿದ್ಧರಿದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಹೀಗಾಗಿ ಇವತ್ತೇನು ಈ ಚುನಾವಣೆ ಭಾಳ ಶಾಂತ ರೀತಿಯಿಂದ ನಡೆದು ಹೋಗಿದೆ ಯಾವುದೇ ರೀತಿಯಾದಂಥ ಗಲಾಟೆ ಆಗಲಿ ಆಗಲಿ ಯಾವುದೂ ಕೂಡ ನಡೆದಿಲ್ಲ ಎಲ್ಲರ ಒಂದು ಸಹಕಾರದಿಂದ ಇವತ್ತು ಶಾಂತಿಯುತವಾಗಿ ಚುನಾವಣೆಯನ್ನ ನಡೆಸಿಕೊಟ್ಟಿರ್ತಕ್ಕಂಥ ಎಲ್ಲಾ ಅಧಿಕಾರಿಗಳಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ ಕರ್ನಾಟಕ ಧನ ಸರ್ಕಾರ ನಗರ ಸ್ಥಳೀಯ ಸಂಸ್ಥೆಗಳಿಗೆ ಅಂದ್ರೆ ನಗರಸಭೆ ಪುರಸಭೆ ಪಟ್ಟಣ ಪಂಚಾಯಿತಿಗಳಿಗೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳನ್ನ ನೇಮಕ ಚುನಾವಣೆ ಮಾಡಿ ಅಂತ ಹೇಳಿ ನಮಗೆ ಐದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕರ್ನಾಟಕ ಸರ್ಕಾರ ಡೈರೆಕ್ಷನ್ ಅನ್ನು ನೀಡಿರ್ತದೆ ಅದರ ಪ್ರಕಾರ ಮಾನ್ಯ ಜಿಲ್ಲಾಧಿಕಾರಿಗಳು ಏಳು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನಗರಸಭೆ ಜಮಖಂಡಿಗೆ ಉಪ ವಿಭಾಗಾಧಿಕಾರಿ ಜಮಖಂಡಿ ಇವರು ಚುನಾವಣೆಯನ್ನ ಮಾಡಬೇಕು ಅಂತ ಹೇಳಿ ನಿರ್ದೇಶನವನ್ನ ಕೊಟ್ಟಿರ್ತಾರೆ ಅದರ ಪ್ರಕಾರ ಇವತ್ತು ಅಂದ್ರೆ ನಾನು ಈಗಾಗಲೇ ಎಂಟು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನಮ್ಮ ನಗರಸಭೆ ಜಮಖಂಡಿ ವ್ಯಾಪ್ತಿಯಲ್ಲಿರುವಂತಹ ಮೂವತ್ತೊಂದು ಸದಸ್ಯರುಗಳಿಗೆ ಮತ್ತು ಇಬ್ಬರು ಎಂಎಲ್ಎ ಮತ್ತು ಎಂಪಿ ಸಹ ಬರ್ತಾರೆ ಚುನಾವಣಾ ಮತದಾರರಾಗಿ ಸೊ ಅವರುಗಳಿಗೆ ನೋಟಿಸ್ ಅನ್ನ ನೀಡಿರ್ತೇವೆ ಕ್ಲಿಯರ್ ಸೆವೆನ್ ಡೇಸ್ ನೋಟಿಸ್ ನಂತರದಲ್ಲಿ ಇವತ್ತು ದಿನಾಂಕ ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಾವು ಚುನಾವಣಾ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿರ್ತೇವೆ ಮುಂಚಾನೆ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ನಾಮಪತ್ರಗಳನ್ನ ಸಲ್ಲಿಸುವಂತಹ ಪ್ರಕ್ರಿಯೆ ನಡೆದಿರ್ತದೆ ಮುಂಚಾನೆ ಹತ್ತರಿಂದ ಹನ್ನೊಂದು ಗಂಟೆವರೆಗೂ ನಾಮಪತ್ರಗಳನ್ನ ಸಲ್ಲಿಸುವಂತಹ ಪ್ರಕ್ರಿಯೆ ನಡೆದಿರ್ತದೆ ಇಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಮುಂಜಾನೆ ಹತ್ತರಿಂದ ಹನ್ನೊಂದು ಗಂಟೆಯ ಅವಧಿಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಮೂರು ನಾಮಪತ್ರಗಳು ಉಪಾಧ್ಯಕ್ಷ ಸ್ಥಾನಕ್ಕೆ ಎರಡು ನಾಮಪತ್ರಗಳು ಬಂದಿರ್ತವೆ ಹೆಸರುಗಳನ್ನ ಹೇಳ್ತೇನೆ ಒಂದು ಉಪಾಧ್ಯಕ್ಷ ಅಧ್ಯಕ್ಷ ಸ್ಥಾನಕ್ಕೆ ಗುರುಪಾದ್ ಭೀಮಪ್ಪ ಮೆಂಡಿಗೇರಿ ಎರಡು ಪರಮಗೊಂಡ ಶಿವಲಿಂಗಪ್ಪ ಗೌರೋಜಿ ಮೂರು ಅನಸೂಯ ಸುಭಾಸ್ ಅಸುಗಡೆ ಇವರು ನಾಮಪತ್ರಗಳನ್ನ ನೀಡಿರ್ತಾರೆ ಉಪಾಧ್ಯಕ್ಷ ಸ್ಥಾನಕ್ಕೆ ಎರಡು ನಾಮಪತ್ರಗಳು ನಮಗೆ ಆಗಿರ್ತವೆ ಉಪಾಧ್ಯಕ್ಷ ಸ್ಥಾನ ಇದು ನಗರಸಭೆ ಚಮಕಂಡಿಗೆ ಮೀಸಲಾತಿ ಪರಿಶಿಷ್ಟ ಜಾತಿ ಮೀಸಲಾತಿಯನ್ನ ಹೊಂದಿರುವಂತಹ ಸ್ಥಾನವಿರುತ್ತದೆ ಇದಕ್ಕೆ ಇಬ್ಬರು ನಾಮಪತ್ರಗಳನ್ನು ನೀಡಿರ್ತಾರೆ ಒಂದು ಶ್ರೀಮತಿ ರೇಖಾ ಯಮನಪ್ಪ ಕಂಬಳೆ ಎರಡನೇದು ಶ್ರೀ ಕುಶಾಲ್ ವಾಗ್ಮೋರೆ ಹತ್ತರಿಂದ ಹನ್ನೊಂದು ಗಂಟೆ ನಾವು ಏನು ಪಡೆದುಕೊಂಡಿರುವಂತಹ ನಾಮಪತ್ರ ಹನ್ನೊಂದು ಗಂಟೆಯಿಂದ ಒಂದು ಗಂಟೆ ಎರಡು ಗಂಟೆಗಳವರೆಗೆ ಸ್ಕ್ರೂಟ್ನಿ ಮಾಡ್ತೀವಿ ಪರಿಶೀಲನೆ ಮಾಡ್ತೀವಿ ನಮ್ಮ ಅಧ್ಯಕ್ಷ ಸ್ಥಾನ ಯಾವುದೇ ರೀತಿ ಮೀಸಲಾತಿ ಇರುವುದಿಲ್ಲ ಅದು ಸಾಮಾನ್ಯ ವರ್ಗ ಇರುವುದರಿಂದ ಸ್ಕ್ರೂಟ್ನಿ ಸಮಯದಲ್ಲಿ ಅದು ಕ್ರಮಬದ್ಧವಾಗಿರ್ತದೆ ಅದರಂತೆ ಉಪಾಧ್ಯಕ್ಷ ಸ್ಥಾನ ಎಸ್ ಸಿ ಪರಿಶಿಷ್ಟ ಜಾತಿ ಮೀಸಲಾತಿ ಇರುವುದರಿಂದ ಅದನ್ನು ಪರಿಶೀಲನೆ ಮಾಡಿದಾಗ ಎಸ್ಸಿ ಸರ್ಟಿಫಿಕೇಟ್ ಅನ್ನ ಅಂದ್ರೆ ಪ್ರಮಾಣ ಪತ್ರ ಜಾತಿ ಪ್ರಮಾಣ ಪತ್ರವನ್ನ ಸಲ್ಲಿಕೆ ಮಾಡಬೇಕು ಇಬ್ಬರು ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ ಇಬ್ಬರು ಅಭ್ಯರ್ಥಿಗಳ ಜಾತಿ ಪ್ರಮಾಣ ಪತ್ರ ಕ್ರಮಬದ್ಧವಾಗಿರ್ತದೆ ಸರಿಯಾಗಿರ್ತದೆ ಈಗ ಒಂದು ಗಂಟೆಯಿಂದ ಎರಡು ಗಂಟೆವರೆಗೂ ನಾವು ಚುನಾವಣಾ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿದೀವಿ ಒಂದು ಗಂಟೆಗೆ ಎಲ್ಲ ಸದಸ್ಯರುಗಳು ಎಷ್ಟು ಜನ ಸದಸ್ಯರುಗಳು ಬರ್ತಾರೋ ಅಂದ್ರೆ ಚುನಾವಣಾ ಪ್ಲೇಸ್ ಗೆ ಎಷ್ಟು ಜನ ಬರ್ತಾರೋ ಅಷ್ಟು ಜನರನ್ನ ನಾವು ಒಳಗೆ ಆ ನಿಗದಿತ ಸಮಯದಲ್ಲಿ ಸೇರಿಸಿ ಡೋರ್ ಅನ್ನ ಕ್ಲೋಸ್ ಮಾಡ್ತೇವೆ ನಂತರದಲ್ಲಿ ಬಂದಂತ ಯಾವ ಅಭ್ಯರ್ಥಿಗಳ ಸದಸ್ಯರುಗಳಿಗೆ ಅವಕಾಶ ಇರೋದಿಲ್ಲ ಇಲ್ಲಿ ಇವತ್ತಿನ ಚುನಾವಣೆಯಲ್ಲಿ ಆ ರೀತಿ ಯಾವುದು ಸದಸ್ಯರುಗಳು ಹೊರಗೆ ಉಳಿದಿರೋದಿಲ್ಲ ಎಲ್ಲರೂ ಸಮಯದಲ್ಲಿಯೇ ಬಂದಿರ್ತಾರೆ ಯಾವುದು ರೀತಿ ಸಮಸ್ಯೆ ಆಗಿರೋದಿಲ್ಲ ಅಧ್ಯಕ್ಷ ಸ್ಥಾನಕ್ಕೆ ಏನು ಮೂರು ಸ್ವೀಕೃತಿ ಆಗಿರುವಂತಹ ನಾಮಪತ್ರಗಳಲ್ಲಿ ಈ ಸಮಯದಲ್ಲಿ ನಾಮಪತ್ರಗಳನ್ನು ಯಾರಾದರೂ ಹಿಂಪಡೆಯವರಿದ್ರೆ ನಾಮಪತ್ರಗಳನ್ನ ಹಿಂಪಡೆಯಬಹುದಾಗಿರುತ್ತದೆ ಆ ನಿಮಿತ್ತವಾಗಿ ಗುರುಪಾಲ್ ಭೀಮಪ್ಪ ಮೆಂಟಿಗಿರಿ ಇವರು ತಮ್ಮ ನಾಮಪತ್ರವನ್ನ ಹಿಂಪಡೆದಿರ್ತಾರೆ ತದನಂತರದಲ್ಲಿ ಉಪಾಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ಸದಸ್ಯರುಗಳು ಮಾತ್ರ ಕಂಟೆಸ್ಟಿಂಗ್ ಅಂದ್ರೆ ಸ್ಪರ್ಧೆ ಇಳಿದಿರ್ತಾರೆ ಅವರು ಒಂದು ಪರಮಗೊಂಡ ಶಿವಲಿಂಗಪ್ಪ ಗೌರೋಜಿ ಇನ್ನೊಂದು ಅನಸೂಯ ಸುಭಾಸ್ ಅಸುಗಡೆ ಮತವನ್ನ ಚಲಾವಣೆ ಮಾಡುವ ಪ್ರಕ್ರಿಯೆ ನಮ್ಮ ನಿಯಮಗಳ ಪ್ರಕಾರ ಕೈ ಎತ್ತಿ ಮತ ಚಲಾವಣೆ ಮಾಡಬೇಕು ಪರ ಮತ್ತು ವಿರುದ್ಧ ಮತಗಳನ್ನ ಚಲಾವಣೆ ಮಾಡಬೇಕು ಸೊ ಅದರ ನಿಮಿತ್ತವಾಗಿ ಪರಮಗೊಂಡ ಶ್ರೀ ಪರಮಗೊಂಡ ಶಿವಲಿಂಗಪ್ಪ ಗೌರೋಜಿ ಇವರ ಪರವಾಗಿ ಇಪ್ಪತ್ನಾಲ್ಕು ಮತಗಳು ವಿರುದ್ಧವಾಗಿ ಒಂಬತ್ತು ಮತಗಳು ಹಾಗೆಯೇ ಶ್ರೀಮತಿ ಅನಸೂಯ ಸುಭಾಸ್ ಅಸುಗಡೆ ಇವರ ಪರವಾಗಿ ಒಂಬತ್ತು ಮತಗಳು ಮತ್ತು ವಿರುದ್ಧವಾಗಿ ಇಪ್ಪತ್ನಾಲ್ಕು ಮತಗಳು ಬಂದಿರ್ತಾನೆ ಇದು ಅಧ್ಯಕ್ಷ ಸ್ಥಾನಕ್ಕೆ ಇದರ ಪ್ರಕಾರ ಇವಾಗ ಅಧ್ಯಕ್ಷ ಸ್ಥಾನದ ಹೆಚ್ಚು ಮತವನ್ನ ಪಡೆದಿರುವಂತವರು ಶ್ರೀ ಪರಮಗೊಂಡ ಶಿವಲಿಂಗಪ್ಪ ಗೌರೋಜಿ ಇವರು ಪರವಾಗಿ ಇಪ್ಪತ್ನಾಲ್ಕು ಮತಗಳನ್ನ ಪಡೆದು ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಚುನಾಯಿತರಾಗಿರ್ತಾರೆ ನಂತರದಲ್ಲಿ ಉಪಾಧ್ಯಕ್ಷ ಸ್ಥಾನಕ್ಕೆ ತಮಗೆ ಈಗಾಗಲೇ ಹೇಳದಂಗೆ ಇಬ್ಬರು ಅಭ್ಯರ್ಥಿಗಳಿದ್ರು ಒಂದು ರೇಖಾ ಯಮನಪ್ಪ ಕಾಮ್ರೆ ಇವರ ಪರವಾಗಿ ಇಪ್ಪತ್ನಾಲ್ಕು ಮತಗಳು ಮತ್ತು ವಿರುದ್ಧವಾಗಿ ಒಂಬತ್ತು ಮತಗಳು ಹಾಗೆ ಕುಶಾಲ್ ವಮೊರೆ ಇವರ ಪರವಾಗಿ ಒಂಬತ್ತು ಮತಗಳು ವಿರುದ್ಧವಾಗಿ ಇಪ್ಪತ್ನಾಲ್ಕು ಮತಗಳು ಬಂದಿರ್ತವೆ ಸೊ ಹೆಚ್ಚು ಪರವಾಗಿ ಬಂದಿರುವಂತಹ ಮತಗಳು ಶ್ರೀ ಶ್ರೀಮತಿ ರೇಖಾ ಯಮನಪ್ಪ ಕಾಂಬ್ಳೆ ಇಪ್ಪತ್ನಾಲ್ಕು ಮತಗಳ ಮೂಲಕ ಅವರು ಚುನಾವಣೆಯನ್ನ ಚುನಾಯಿತರಾಗಿರ್ತಾರೆ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾಯಿತರಾಗಿರ್ತಾರೆ ಮತ್ತು ಇವತ್ತಿನಿಂದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು ನಗರಸಭೆ ಜಮಖಂಡಿ ಇಲ್ಲಿ ಪದಗ್ರಹಣವನ್ನ ಮಾಡಿ ತಮ್ಮ ಕಾರ್ಯವನ್ನ ಪ್ರಾರಂಭ ಮಾಡ್ತಾರೆ ಚುನಾಯಿತಗೊಂಡಂತಹ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ನಾವು ಅಭಿನಂದನೆಗಳನ್ನ ತರುತ್ತೆ